ನಮಸ್ಕಾರ ಸ್ನೇಹಿತರೆ, welcome to my back our channel. ಇವತ್ತಿನ ವಿಷಯ ಏನಪ್ಪ ಅಂತಂದರೆ, ಕಳೆದು ಹೋದ ಪ್ಯಾನ್ ಕಾರ್ಡನ್ನು ಯಾವ ರೀತಿಯಾಗಿ ಪಡೆದುಕೊಳ್ಳುವುದು ಅಂತ. ಹೌದು ಸ್ನೇಹಿತರೆ, ಸಾಕಷ್ಟು ಜನ ಏನಪ್ಪ ಅಂತಂದರೆ ಪ್ಯಾನ್ ಕಾರ್ಡನ್ನು ಕಳೆದುಕೊಂಡಿರ್ತಾರೆ. ಕೆಲವರು ಏನಪ್ಪ ಅಂತಂದರೆ ಪ್ಯಾನ್ ಕಾರ್ಡನ್ನು ಎಲ್ಲ ಮಿಸ್ ಮಾಡ್ಕೊಂಡಿರ್ತಾರೆ. ಅಂಥದ್ರಲ್ಲಿ ಏನಪ್ಪ ಅಂತಂದರೆ ನಿಮಗೆ ಯಾವುದೇ ಒಂದು ಕಚೇರಿ ಕೆಲಸಕ್ಕಾಗಿರ್ಬೋದು ಅಥವಾ ಬ್ಯಾಂಕ್ ಅಕೌಂಟನ್ನು ಓಪನ್ ಮಾಡಬೇಕಾದ್ರೆ ನಿಮಗೆ ಪ್ಯಾನ್ ಕಾರ್ಡನ್ನು ಕೂಡ ಕಡ್ಡಾಯವಾಗಿ ಕೇಳ್ತಾರೆ. ಅಂಥ ಒಂದು ಸಂದರ್ಭದಲ್ಲಿ ನಿಮಗೆ ಏನಪ್ಪ ಅಂತಂದರೆ ಪ್ಯಾನ್ ಕಾರ್ಡ್ ಮಾಡಿಸಿರ್ತಾರೆ, ಬಟ್ ಮಿಸ್ ಆಗಿರುತ್ತೆ ಅಥವಾ ಎಲ್ಲೋ ಕಳ್ಕೊಂಡಿರ್ತಾರೆ. ಅವಾಗ ನಿಮ್ಮ ಒಂದು ಪ್ಯಾನ್ ಕಾರ್ಡನ್ನು ಯಾವ ರೀತಿ ಆನ್ಲೈನಲ್ಲಿ ಪ್ರಿಂಟೌಟನ್ನು ತಕ್ಕೊಳ್ಳೋದು ಮತ್ತು ಒರಿಜಿನಲ್ ಪ್ಯಾನ್ ಕಾರ್ಡನ್ನು ಯಾವ ರೀತಿಯಾಗಿ ಪಡೆದುಕೊಳ್ಳುವುದು ಅಂತ ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ನೋಡ್ತಾ ಹೋಗೋಣ. ಅದಕ್ಕೂ ಮೊದಲು ನೀವೇನಾದರೂ ಮೊದಲ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊತ ಹೇಳ್ತಾ ಬನ್ನಿ ನೋಡ್ತಾ ಹೋಗೋಣ. ಮೊದಲಿಗೆ ನೀವು ಬ್ರೌಸರಲ್ಲಿ NSDL ಅಂತೇಳಿ ಸರ್ಚ್ ಮಾಡೋಕ್ಕಾಗುತ್ತೆ. ಈಗ NSDL ಅಂತ ಟೈಪ್ ಮಾಡಿ ಸರ್ಚ್ ಮಾಡ್ಕೊಳ್ಳಿ. ನಿಮಗೆ ಈ ರೀತಿ ಅಂತ ಒಂದು ಅಫಿಷಿಯಲ್ ವೆಬ್ಸೈಟ್ ಓಪನ್ ಆಗುತ್ತೆ. ಇಲ್ಲಿ ಪ್ಯಾನ್ ಕಾರ್ಡ್ ಅಪ್ಲಿಕೇಶನ್ ಅಥವಾ ಆನ್ಲೈನ್ ಸರ್ವಿಸಸ್ NSDL ಅಂತ ನೋಡಿ, ಇದರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಮಾಡಿದ ತಕ್ಷಣ ನಿಮಗೆ ಈ ರೀತಿಯಾದಂಥ ಒಂದು ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಹೊಸ ಪ್ಯಾನ್ ಕಾರ್ಡನ್ನು ಕೂಡ ನೀವು ಅಪ್ಲೈ ಮಾಡ್ಬೋದು. ನಮಗೆ ಬೇಕಾಗಿರೋದು ಏನಪ್ಪ ಅಂತಂದರೆ ಮಿಸ್ ಆಗಿರುವಂಥ ಪ್ಯಾನ್ ಕಾರ್ಡನ್ನು ಡೌನ್ಲೋಡ್ ಮಾಡುವಂಥದ್ದು, ಓಕೆನಾ. ಇಲ್ಲಿ ಮೇಲ್ಗಡೆ ಇದೆ ನೋಡಿ, ರೀಪ್ರಿಂಟ್ ಆಫ್ ಪ್ಯಾನ್ ಕಾರ್ಡ್, ಆಮೇಲೆ ಡೌನ್ಲೋಡ್ ಈ ಪ್ಯಾನ್ ಕಾರ್ಡ್, ಅಥವಾ ಇಲ್ಲಿ ನೆಕ್ಸ್ಟ್ ಏನಪ್ಪ ಅಂತಂದರೆ ನಾವು ಸ್ಟೇಟಸ್ ಫಾರ್ ಪ್ಯಾನ್ ಅಪ್ಲಿಕೇಶನ್ ಅಂತ ಇದೆ, ಓಕೆನಾ. ನಿಮಗೆ ಇದರಲ್ಲಿ ಏನಪ್ಪ ಅಂತಂದ್ರೆ ಮುಖ್ಯವಾಗಿ ಇಮೇಲ್ ID link ಇರಬೇಕಾಗುತ್ತೆ, ಓಕೆನಾ. ನಿಮ್ಮ ಒಂದು ಪ್ಯಾನ್ ಕಾರ್ಡ್ ಮಾಡಿಸುವಾಗ ಇಮೇಲ್ ID ಕೊಟ್ಟಿರ್ತಾರಲ್ಲ, ಆ ಒಂದು ಇಮೇಲ್ ID ನಿಮ್ಮ ಹತ್ರ ಇರಬೇಕಾಗುತ್ತೆ. ಒಂದು ವೇಳೆ ನಿಮ್ಮ ಹತ್ರ ಇಮೇಲ್ ID ಇರಲಿಲ್ಲಪ್ಪ ಅಂತಂದರೆ ಮೊಬೈಲ್ ನಂಬರ್ ಲಿಂಕ್ ಆದರೂ ಇರಬೇಕಾಗುತ್ತೆ, ಓಕೆನಾ. ಪ್ಯಾನ್ ಕಾರ್ಡಿಗೆ ಕಡ್ಡಾಯವಾಗಿ ಮೊಬೈಲ್ ನಂಬರ್ ಲಿಂಕ್ ಆದರೂ ಇರಲೇಬೇಕಾಗುತ್ತೆ. ಆವಾಗ ನೀವು ಪ್ಯಾನ್ ಕಾರ್ಡನ್ನು ಪಡ್ಕೊಳ್ಳೋಕ್ಕೆ ಸಾಧ್ಯ ಆಗುತ್ತೆ. ಇದರಲ್ಲಿ ಏನಪ್ಪ ಅಂತಂದರೆ ಡೌನ್ಲೋಡ್ ಈ ಪ್ಯಾನ್ ಕಾರ್ಡ್ ಅಂತ ನೋಡಿ ಕಾಣಿಸ್ತಿದೆ, ಡೌನ್ಲೋಡ್ ಈ ಪ್ಯಾನ್ ಅಂತ ನೋಡಿ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೋಬೇಕಾಗುತ್ತೆ. ಓಕೆ, ಮಾಡಿದ ತಕ್ಷಣ ಇದರಲ್ಲಿ ನಿಮಗೆ ಅಕ್ನಾಲಜ್ಮೆಂಟ್ ನಂಬರ್ ಅಥವಾ ಪ್ಯಾನ್ ನಂಬರ್ ಅಂತ ಕೇಳುತ್ತೆ, ಓಕೆನಾ. ನಿಮ್ಮ ಹತ್ರ ಪ್ಯಾನ್ ನಂಬರ್ ಇತ್ತಪ್ಪ ಅಂತಂದರೆ ಇಲ್ಲಿ ಸರ್ಚ್ ಮಾಡಿಬಿಟ್ಟು ನೀವು ಪ್ಯಾನ್ ಕಾರ್ಡ್ ನಂಬರ್ PDFನ ಇಲ್ಲಿ ಪಡ್ಕೋಬೋದು. ಇಲ್ಲಿ ನಿಮ್ಮ ಒಂದು ಪ್ಯಾನ್ ಕಾರ್ಡ್ ನಂಬರ್ನ ಹಾಕಬೇಕಾಗುತ್ತೆ. ಕೆಳಗಡೆ ಏನಪ್ಪ ಅಂತಂದರೆ ನಿಮ್ಮ ಒಂದು ಆಧಾರ್ ನಂಬರ್ನ ಹಾಕಬೇಕಾಗುತ್ತೆ, ಓಕೆನಾ. ಆಮೇಲೆ ನಿಮ್ಮ ಒಂದು ಡೇಟ್ ಆಫ್ ಬರ್ತ್ ಹಾಕಬೇಕಾಗುತ್ತೆ, ಅಂದರೆ ಮಂತ್ ಅಂದರೆ ತಿಂಗಳು ಮತ್ತು ವರ್ಷವನ್ನು ಇಲ್ಲಿ ಹಾಕಬೇಕಾಗುತ್ತೆ. ನೆಕ್ಸ್ಟ್ ಏನಪ್ಪ ಅಂತಂದರೆ ಚೆಕ್ ಬಾಕ್ಸ್ ಮಾಡಿಬಿಟ್ಟು ಇಲ್ಲಿ ಸಬ್ಮಿಟ್ ಮಾಡ್ಕೋಬೇಕಾಗುತ್ತೆ, ಓಕೆನಾ. ಇವಾಗ ನಾವು ಹಾಕ್ತಾ ಇದ್ದೀವಿ ಒಂದೊಂದಾಗಿ. ಓಕೆ, ಇಲ್ಲಿ ಪ್ಯಾನ್ ಕಾರ್ಡ್ ನಂಬರ್ನ ಹಾಕಿದ್ದೀವಿ. ಆಮೇಲೆ ಆಧಾರ್ ಕಾರ್ಡ್ ನಂಬರ್ ಹಾಕಿಬಿಟ್ಟು ಇಲ್ಲಿ ಚೆಕ್ ಬಾಕ್ಸ್ ಅಂತ ನೋಡಿ, ಇದರ ಮೇಲೆ ಕ್ಲಿಕ್ ಮಾಡ್ಕೋಬೇಕಾಗುತ್ತೆ. ಇಲ್ಲಿ ಸಬ್ಮಿಟ್ ಅಂತೇಳಿ ಕ್ಲಿಕ್ ಮಾಡ್ಕೋಬೇಕಾಗುತ್ತೆ. ಓಕೆ, ಮಾಡಿದ ತಕ್ಷಣ ನೋಡ್ತಾ ಇರ್ಬೋದು ನಮ್ಮೊಂದು ಪ್ಯಾನ್ ನಂಬರ್, ಆಮೇಲೆ ನಮ್ಮೊಂದು ಇಮೇಲ್ ID ತೋರಿಸುತ್ತೆ, ನೋಡ್ತಾ ಇರ್ಬೋದು. ಇಲ್ಲಿ ಇಮೇಲ್ ID ಅಂತ ನೋಡಿ ಇಲ್ಲಿ ತೋರಿಸ್ತಾ ಇದೆ. ಆಮೇಲೆ ಪಿನ್ ಕೋಡ್ ತೋರಿಸುತ್ತೆ. ಇಲ್ಲಿ ಏನು ಮಾಡಬೇಕಪ್ಪ ಅಂತಂದರೆ ಇಮೇಲ್ ID ಅಂತ ನೋಡಿ, ಇಮೇಲ್ IDಗೆ OTPನ ತೊಗೊಂಡ್ಬಿಟ್ಟು ನೀವು ಇಲ್ಲಿ ಸಬ್ಮಿಟ್ ಮಾಡಿದರೆ ಇಮೇಲ್ ID ಅಥವಾ ಮೊಬೈಲ್ ನಂಬರ್ ಅಂತ ಕೇಳಿದರೆ, ಇವಾಗ ನಾವು ಇಮೇಲ್ ID ಅಂದರೆ PDF ಬರಬೇಕು ಅಂತಂದರೆ ಇಮೇಲ್ IDಗೆ OTP ತೊಗೋಬೇಕಾಗುತ್ತೆ, ಓಕೆನಾ.
ಅಥವಾ ಮೊಬೈಲ್ ನಂಬರ್ಗೆ OTPನ ತೊಗೋಬೇಕಾಗಿತ್ತು. ಈಗ ನಾವು ಮೊಬೈಲ್ ನಂಬರ್ನ OTP ತೊಗೊಂಡ್ಬಿಟ್ಟು ಇಲ್ಲಿ ಚೆಕ್ ಬಾಕ್ಸ್ ಮಾಡಿಬಿಟ್ಟು ಜನ್ರೇಟ್ OTP ಅಂತ ನೋಡಿ ಇದ್ರ ಮೇಲೆ ಕ್ಲಿಕ್ ಮಾಡ್ಕೋಬೇಕಾಗಿತ್ತು. ಓಕೆನಾ? ಮಾಡಿದ ತಕ್ಷಣ ನಿಮಗೆ ಇಲ್ಲಿ ಒಂದು OTP ಬರುತ್ತೆ. ಪ್ಯಾನ್ ಕಾರ್ಡಿಗೆ ಲಿಂಕ್ ಇರುವಂಥ ಒಂದು ನಂಬರ್ಗೆ OTP ಬರುತ್ತೆ. ಇಲ್ಲಿ OTPನ ಹಾಕಬೇಕಾಗುತ್ತೆ. ಓಕೆನಾ? ಇವಾಗ ನಾನು OTPನ ಹಾಕ್ತಾಯಿದ್ದೀನಿ. ಓಕೆ, OTPನ ಹಾಕಿಬಿಟ್ಟು ಇಲ್ಲಿ ವ್ಯಾಲಿಡೇಟ್ ಅಂತ ನೋಡಿ ಇದರ ಮೇಲೆ ಕ್ಲಿಕ್ ಮಾಡ್ಕೋಬೇಕಾಗುತ್ತೆ. ಮಾಡಿದ ತಕ್ಷಣ ನೋಡ್ತಾ ಇರ್ಬೋದು ಇಲ್ಲಿ ನಿಮಗೆ ಚಾರ್ಜಸ್ ಇರುತ್ತೆ. ಓಕೆನಾ? PDF PAN card PDF ಬೇಕಪ್ಪ ಅಂತಂದರೆ ಇಲ್ಲಿ ಪೇಡ್ ಮಾಡಬೇಕಾಗುತ್ತೆ ಅಮೌಂಟನ್ನು, ಕೆಲವೊಂದಿಷ್ಟು ಅಮೌಂಟನ್ನು ಇಲ್ಲಿ ಪೇ ಮಾಡಬೇಕಾಗುತ್ತೆ. Continue with paid e PAN download facility ಅಂತ ನೋಡಿ ಇದರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಮಾಡಿದ ತಕ್ಷಣ ನಿಮಗೆ ಆನ್ಲೈನ್ ಪೇಮೆಂಟ್ ಮಾಡೋದಕ್ಕೆ ಅವಕಾಶ ಇರುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು ಆನ್ಲೈನ್ ಪೇಮೆಂಟ್ ಥ್ರೂ Paytm ಅಥವಾ online payment through bill desk ಅಂತಿದೆ. ಇದರಲ್ಲಿ ನಾನು ಬಿಲ್ ಡೆಸ್ಕನ್ನು ಆಯ್ಕೆ ಮಾಡ್ತಾ ಇದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು ₹8.26 ನಿಮಗೆ ಚಾರ್ಜಸ್ ಇರುತ್ತೆ, ಫೀ ಇರುತ್ತೆ. ಓಕೆ, ಇಲ್ಲಿ ಕೆಳಗಡೆ ಏನಪ್ಪ ಅಂತಂದರೆ ಅಗ್ರಿ ಅಂತ ಟೇಕ್ ಮಾಡ್ಕೋಬೇಕಾಗುತ್ತೆ. ಪ್ರೊಸೀಡ್ ಟು ಪೇಮೆಂಟ್ ಅಂತ ಇರುತ್ತೆ. ಓಕೆನಾ? ಇಲ್ಲಿ ಪ್ರೊಸೀಡ್ ಟು ಪೇಮೆಂಟ್ ಮೇಲೆ ಕ್ಲಿಕ್ ಮಾಡಿದಾಗ ನಿಮಗೆ ಈ ರೀತಿ ಅಂತ ಒಂದು ಪೇಜ್ ಓಪನ್ ಆಗುತ್ತೆ. ₹8.26 ಕಟ್ ಆಗುತ್ತೆ. ನೆಕ್ಸ್ಟ್ ಏನಪ್ಪ ಅಂತಂದ್ರೆ ಪೇ ಕನ್ಫರ್ಮ್ ಅಂತ ನೋಡಿ ಇದ್ರ ಮೇಲೆ ಕ್ಲಿಕ್ ಮಾಡ್ಕೋಬೇಕಾಗುತ್ತೆ. ಮಾಡಿದ ತಕ್ಷಣ ನಿಮಗೆ ಪೇಮೆಂಟ್ ಮೋಡ್ಗೆ ಕರ್ಕೊಂಡು ಹೋಗುತ್ತೆ. ಓಕೆನಾ? ಓಕೆ, ನೋಡ್ತಾ ಇರ್ಬೋದು ನೀವು ಕ್ರೆಡಿಟ್ ಕಾರ್ಡ್ ಅಥವಾ ಡೆಬಿಟ್ ಕಾರ್ಡಿಂದ ಆದರೂ ಪೇ ಮಾಡ್ಬೋದು, ಅಥವಾ ನೆಟ್ ಬ್ಯಾಂಕಿಂಗ್ ಅಥವಾ UPI ಅಂತಿದೆ, ಆಮೇಲೆ ವ್ಯಾಲೆಟ್ಸ್ ಅಂತಿದೆ, ಆಮೇಲೆ QR code ಅಂತಿದೆ. ಓಕೆನಾ? ಇಲ್ಲಿ QR ಕೋಡನ್ನು ಸೆಲೆಕ್ಟ್ ಮಾಡ್ಕೊಂಡು ಬಿಟ್ಟಿದ್ದೀನಿ ನಾನು. ಓಕೆ, UPIನ ಸೆಲೆಕ್ಟ್ ಮಾಡಿದ್ದೀನಿ. ಇಲ್ಲಿ ಮೇಕ್ ಪೇಮೆಂಟ್ ಇದೆ ನೋಡಿ, ಮೇಕ್ ಪೇಮೆಂಟ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ನೀವು ಇಲ್ಲಿ ಏನಪ್ಪ ಅಂತಂದರೆ ನಿಮ್ಮ ಒಂದು ಪ್ಯಾನ್ ಕಾರ್ಡ್ ಡೌನ್ಲೋಡ್ ಆಗುತ್ತೆ. ನಾನು ಇವಾಗ ಇಲ್ಲಿ ಪೇಮೆಂಟ್ ಮಾಡ್ತಾ ಇಲ್ಲ, ಯಾಕೆ ಅಂತಂದರೆ ನಾನು ಆಲ್ರೆಡಿ ಪ್ಯಾನ್ ಕಾರ್ಡ್ ಇದೆ, ಅದಕ್ಕೋಸ್ಕರ. ಇಲ್ಲಿ ಏನಪ್ಪ ಅಂತ ನಾವು ಮೇಕ್ ಪೇಮೆಂಟ್ ಇದೆ ನೋಡಿ, ಇದರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಏನಪ್ಪ ಅಂತಂದರೆ ಇಲ್ಲಿ ₹8.26 ನಿಮಗೆ ಚಾರ್ಜಸ್ ಅಮೌಂಟ್ ಕಟ್ ಆಗುತ್ತೆ. ನಿಮ್ಮ ಒಂದು ಇಮೇಲ್ IDಗೆ ಒಂದು PDF ಬರುತ್ತೆ. ಓಕೆನಾ? ಪ್ಯಾನ್ ಕಾರ್ಡ್ PDF ಬರುತ್ತೆ. ಅಲ್ಲಿಂದ ಕೂಡ ನೀವು ಡೌನ್ಲೋಡ್ ಮಾಡ್ಕೊಂಡ್ಬಿಟ್ಟು ಪ್ರಿಂಟೌಟನ್ನು ತೊಗೊಬೇಕು. ಆಮೇಲೆ ನೀವೇನಪ್ಪ ಅಂತಂದರೆ ಎಲ್ಲೇ ಒಂದು ಆಫೀಸ್ಗಳಲ್ಲಿ ಅಥವಾ ಯೂಸ್ ಮಾಡ್ಕೋಬೋದು. ಓಕೆನಾ? ಇನ್ನು ನೆಕ್ಸ್ಟ್ ಏನಪ್ಪ ಅಂತಂದರೆ ನಿಮಗೆ ಇಮೇಲ್ ID link ಇರಲಿಲ್ಲ ಅಂತಂದರೆ ಮೊಬೈಲ್ ನಂಬರ್ ಮೂಲಕನಾದರೂ ಪ್ಯಾನ್ ಕಾರ್ಡನ್ನು ಯಾವ ರೀತಿಯಾಗಿ ತರಿಸ್ಕೊಳ್ಳೋದು ಅಂದರೆ ನಿಮಗೆ ಪೋಸ್ಟ್ ಮೂಲಕ ಬರುತ್ತೆ. ಓಕೆನಾ? PVC card ಏನಪ್ಪ ಅಂದರೆ ಒರಿಜಿನಲ್ ಆಗಿ ಪೋಸ್ಟ್ ಮೂಲಕ ನಿಮಗೆ ಒಂದು ವಾರದ ಒಳಗೆ ಮನೆಗೆ ಬರುತ್ತೆ. ಅದನ್ನು ಯಾವ ರೀತಿ ಪಡ್ಕೋಬೇಕಪ್ಪ ಅಂತಂದರೆ ಇಲ್ಲಿ ರೀಪ್ರಿಂಟ್ ಆಫ್ ಪ್ಯಾನ್ ಕಾರ್ಡ್ ಅಂತ ನೋಡಿ ಇದ್ರ ಮೇಲೆ ಕ್ಲಿಕ್ ಮಾಡ್ಕೋಬೇಕಾಗತ್ತೆ. ಮಾಡಿದ ತಕ್ಷಣ ಇಲ್ಲಿ ನಿಮ್ಮ ಒಂದು ಪ್ಯಾನ್ ಕಾರ್ಡ್ ನಂಬರ್ ಹಾಕಬೇಕಾಗುತ್ತೆ, ಆಧಾರ್ ಕಾರ್ಡ್ ನಂಬರ್ ಹಾಕಬೇಕಾಗುತ್ತೆ, ಸೇಮ್ ಇರುತ್ತೆ. ಇಲ್ಲಿ ಹಾಕಿಬಿಟ್ಟು ಏನಪ್ಪ ಅಂತಂದರೆ ಅಗ್ರಿ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಸಬ್ಮಿಟ್ ಮಾಡ್ಕೋಬೇಕಾಗುತ್ತೆ. ಓಕೆನಾ? ಸಬ್ಮಿಟ್ ಮಾಡಿಬಿಟ್ಟು ಇಲ್ಲಿ ನಿಮ್ಮ ಒಂದು ಮೊಬೈಲ್ ನಂಬರ್ಗೆ OTP ತಗೋಬೇಕಾಗುತ್ತೆ. ಓಕೆನಾ? OTP ಹಾಕಿಬಿಟ್ಟು ಇಲ್ಲಿ ಮೇಲ್ ಮಾಡಿ. ಇಲ್ಲಿ ನಿಮಗೆ ಎಷ್ಟಪ್ಪ ಅಂತಂದರೆ 50 ರೂಪಾಯಿ ಚಾರ್ಜಸ್ ಇರುತ್ತೆ, ಓಕೆನಾ? PAN card, PVC card ಅಂದರೆ ಒರಿಜಿನಲ್ ಪ್ಯಾನ್ ಕಾರ್ಡ್ ನಿಮಗೆ ಪೋಸ್ಟಿಗೆ ಬರೋಕ್ಕೆ 50 ರೂಪಾಯಿ ಚಾರ್ಜ್ ಇರುತ್ತೆ. 50 ರೂಪಾಯಿ ಅಮೌಂಟನ್ನು ಪೇ ಮಾಡಿಬಿಟ್ಟು ನೀವು ಏನಪ್ಪ ಅಂತಂದರೆ ಒಂದು ವಾರದ ಒಳಗಾಗಿ ಪ್ಯಾನ್ ಕಾರ್ಡನ್ನು ಪಡಿಬೋದು. ಒರಿಜಿನಲ್ ಪ್ಯಾನ್ ಕಾರ್ಡನ್ನು ನಿಮಗೆ ಪೋಸ್ಟ್ ಮೂಲಕನೇ ಮನೆಗೆ ಬರುತ್ತೆ, ಓಕೆನಾ? ಓಕೆ ಸ್ನೇಹಿತರೆ, ಈ ಒಂದು ವಿಡಿಯೋದಿಂದ ನಿಮಗೆ ಮಾಹಿತಿ ಸಿಕ್ತು ಅಂತ ಅನ್ಕೋತೀನಿ. ಇನ್ನು ಯಾವುದೇ ರೀತಿಯಂಥ ಒಂದು ಹೆಚ್ಚಿನ ಮಾಹಿತಿಗಾಗಿ ನಮ್ಮದೇ ಅಂತ ಒಂದು WhatsApp ಗ್ರೂಪು ಮತ್ತು ಟೆಲಿಗ್ರಾಮ್ ಗ್ರೂಪನ್ನು ನನ್ನ ಒಂದು ವಿಡಿಯೋದ ಡಿಸ್ಕ್ರಿಪ್ಷನ್ ಕೆಳಗಡೆ ಹಾಕಿರ್ತೀನಿ. ಅಲ್ಲಿಂದನೂ ಕೂಡ ನೀವು ಏನಪ್ಪ ಅಂತಂದರೆ ಜಾಯ್ನಿಂಗ್ ಆಗಿಬಿಟ್ಟು ಹೆಚ್ಚಿನ ಮಾಹಿತಿಯನ್ನು ಕೂಡ ಪಡೆದುಕೊಳ್ಬೋದು. ಓಕೆ ಸ್ನೇಹಿತರೆ, ಈ ಒಂದು ವಿಡಿಯೋದಿಂದ ನಿಮಗೆ ಮಾಹಿತಿ ಸಿಕ್ಕಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ.